ಬೇರೆಯವ್ರಿಗಾರ ಕಮ್ಮಿ ಮಾಡ್ತಾರೆ ಗೈಸ್, ನಮ್ಗೆ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕಿರ್ತಾರೆ.
ಬಂದು ಡಿಕ್ಕಿ ತೆಗಿ ಬಾಕ, ನಾನು ಶಾಂತ ಆಗಿದ್ದೀನಿ.
ಅಣ್ಣ ಅಂಗಡಿಲೇ ಒಂಥರ ಆಡ್ತದೆ, ಮನೇಲೆ ಒಂಥರ ಆಡ್ತದೆ ಅಲ್ವಾ ಅಕ್ಕ? ಅಂಗಡಿಲಿ ಏನು ಮಾತಾಡಲ್ಲ, ಪಿಚ್ಚು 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 ಅಂತ ಇರ್ತದೆ.
ಇಲ್ವಾ?
ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to Revathi Gowda YouTube channel. ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಗೆಸ್ ಏನು ಸ್ಪೆಷಲ್ ಅಂತ, ನನ್ನ ಹಸ್ಬೆಂಡ್ದು ಬರ್ಡೇ. ಸೊ ಹಾಗಾಗಿ ಅವ್ರಿಗೆ ಸರ್ಪ್ರೈಸಿಂಗ್ ಆಗಿ ಗಿಫ್ಟ್ ಕೊಡೋಣ ಅಂತ ಹೇಳಿ ಪರ್ಚೇಸ್ ಮಾಡೋಕ್ಕೆ ಬಂದಿದ್ವಿ. ಸೊ ನಮಗೆ ತುಂಬ ಬೇಕಾಗಿರೋ ಜ್ಯುವೆಲರಿ ಶಾಪ್ ಇದು. ಆ್ಯಂಡ್ ನಾವು ಚಿಕ್ಕ ಮಗುವಿಂದ ಇಲ್ಲೇ ಶಾಪ್ ಮಾಡ್ತಾ ಇರೋದು. ಸೊ ಇಲ್ಲಿ ಬಂದಿದ್ದೀವಿ ಶಾಪಿಂಗ್ ಮಾಡೋಣ ಅಂತ ಹೇಳಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕಾಸು ಸಕ್ಕರೆಗಿದೆ ಡಿಚ್ಚಣ. ಡ್ಯಾಡಿಗೆ ಯಾವ ರಿಂಗ್?
ಯೂಟ್ಯೂಬಲ್ಲಿ 9.85, 9.85 only. ನಮ್ಮ ಅಂಗಡಿ ಸ್ವಲ್ಪ ಇದು ಮಾಡಿ, ಇಲ್ಲಿ ಒಳ್ಳೆ ರೇಟ್ ಸಿಗುತ್ತೆ, ಕಮ್ಮಿ ರೇಟ್ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಇದೆ, ತಗೋಬೋದು. ಏರಿಯಾ ಅಂದ್ರೆ ಥರ್ಡ್ ರೋಡ್, ಕಲ್ಯಾಣ ನಗರ, ಶ್ರೀ ಬಾಲಾಜಿ ಜ್ಯುವೆಲ್ಲರ್ಸ್ ಅವರು.
ನಾವು ಅವಾಗಿಂದ ಇಲ್ಲೇ ತಗೊಂತೀವಿ, ಒಳ್ಳೆ ಇದೈತೆ, ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡ್ತಾರೆ.
ನಮ್ಗೆ ಅಂದ್ರೆ ಸ್ವಲ್ಪ ಜಾಸ್ತಿ ಡಿಸ್ಕೌಂಟ್ ಕೊಡ್ತಾರೆ. ಏ, ನಗು ನೋಡಮ್ಮ, ಮಾಡಲ್ಲ ಅಂತಾನೆ. ಬೇರೆಯವ್ರಿಗಾರ ಕಮ್ಮಿ ಮಾಡ್ತಾರೆ ಗೈಸ್, ನಮ್ಗೆ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕಿರ್ತಾರೆ.
ಸ್ವಲ್ಪ ಜಾಸ್ತಿ ಹಾಕ್ತಾರೆ ರೇಟು.
ತಾನೇ?
ಅದಕ್ಕೆ ಕುಸ್ತಿ ಆಡಿ ಕಮ್ಮಿಗೆ ತಗೊಂಬರ್ತೀವಿ.
ಖುಷಿ ನಾನು ಆಡಲ್ಲ. ಊಟ ಇದೆ ಅಲ್ಲಿ? ಉಂಗ್ರ ಉಂಗ್ರ ನಿನಗೆ ಒಂದು ಎರಡು ಬೆಳ್ಳಗ.
ಬೆಳಿಗ್ಗೆ ಹೋಯ್ತದದು, ಮೂರು ಬೆಳಗ್ಗೆ ಆಯ್ತದ.
ಒಂದು ಎರಡು ಬೆಳಗ್ಗೆ ಸಾಕು. ಅದಕ್ಕೆ ತೋರ್ಸು ಯಾ ಹನಿ ಸಿಂಗ್.
ರುಚಿತ್, ಡ್ಯಾಡಿ ಕೊಡಿಸ್ತಾ ಇದೀಯಾ ಅದನ್ನ?
ಏನು ಬರ್ಡೇನಾ ಹಂಗೆ?
ಬರ್ತ್ಡೇ.
ಬರ್ತಡೇ, ಎಂಗೇಜ್ಮೆಂಟ್ ಆಗಿದ್ದ ದಿವಸ ಬರ್ತಡೇ.
ನಮ್ದು ಎಂಗೇಜ್ಮೆಂಟ್ ಆಗಿದ್ದು ಅವ್ರ ಬರ್ಡೇ ದಿನ.
ಏಕೆ?
ಓ, ಅನ್ನೇನು ಫಂಕ್ಷನ್ ಮಾಡ್ತಾರೆ ಸೆಟ್.
100 ಜನ ಊಟ.
100 ಜನ ಊಟ ಹಾಕ್ಬೇಕು.
100 ಜನ ಊಟ ಬಿಡುವ.
ಎಲ್ಲ ಹಾಕಾಗೈತೆ, ಸಾಕು ಸದ್ಯಕ್ಕೆ.
ಇಲ್ಲ ಇಲ್ಲ, ಇರ್ಬೇಕು. ನಾವು ಬರ್ತೀವಿ.
ಕರ್ದಾಗ್ಲೇ ಬರ್ಲಿಲ್ಲ. ಕೋಳಿ ತಂದಿದ್ದೀನಿ ಇದ್ರಲ್ಲಿ ಅಂದ್ರ.
ಆಂಟಿ, ಇದೇನಿದು ಕೋಳಿ ತಂದಿದ್ದೀರ ಕವರಲ್ಲಿ?
ಕೋಳಿ ತಂದಿದ್ದಂడి.
ಎಣ್ಸ್ಬಿಡಿ, ಅದ್ರ ಮಿಷಿನಲ್ಲಿ ಎಷ್ಟೈತೆ ಅಂತ ಕೈಯಲ್ಲಿ ಎಣ್ಸಕ್ಕಾಗಲ್ಲ ಅಂತ ಬಂದೆ.
ಪ್ರತಿಯೊಂದು ವಿಡಿಯೋ ಮಾಡ್ತಾ ಇರ್ಬೇಕಾ?
ಎಲ್ಲಾನು ವಿಡಿಯೋ ಮಾಡ್ತಿರ್ಬೇಕು.
ಹಾ, ಅದ್ ಹೆಂಗ್?
ಏನ್ ಜ್ಯುವೆಲರಿ ಶಾಪಿಗೆ ಹೋಗೋಣ ಮನೇಲಿ ಅಂದ್ರೆ?
ಭಯ ಆಗೋಯ್ತು.
ಭಯ ಆಗೋಯ್ತು.
ಅಂದ್ರೆ ಅವ್ರೇನಂದ್ರೆ, ನಮ್ಗೆ ಪರಿಚಯ ಇಲ್ಲ ನಿಮ್ ತರ. ಸರ್, ನಾನು ನಿಮ್ ದುಡ್ಡು ಕೊಡ್ತಾ ಇದ್ದೀನಿ, ನಾನು ವಿಡಿಯೋ ಮಾಡ್ತೀನಿ, ಆಮೇಲೆ ನೀವು ನಮಗೆ ವಿಡಿಯೋ ಮಾಡ್ತಾ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಕೊಡ್ಬೇಕು. ನಾವು ವಿಡಿಯೋ ಮಾಡ್ತೀವಿ. ನಾನು
ಯಾಕಪ್ಪ ಹಿಂಗೆ ಹೇಳ್ತಾರಲ್ಲ?
ನಾನು ನಿಮಗೆ ದುಡ್ಡು ಕೊಟ್ಟಿದ್ದೀನಿ, ನೀವು ಅದೇ ದಿನ ಕೊಟ್ಟಿದ್ರ ಕ್ವಾಲಿಟಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರೊಂದು ಡೌಟ್.
ನಮ್ದು ಅದಲ್ಲ ಅಪ್ಪ.
ಹಂಗೇನಿಲ್ಲ.
ಇಲ್ಲ, ಅವರು ಸೀರಿಯಸ್ ಆಗಿದ್ರು, ನೀವು ತಮಾಷೆ ತರ ಇಲ್ಲ ಸರ್. ದುಡ್ಡು ಚಿನ್ನ ವಿಡಿಯೋ ಮಾಡ್ತೀನಿ ಅವನೇನು ಏನು ಅನ್ಬೇಕು?
ಹಾಗ್ ಭಯ.
ಅವಾಗ ಭಯ ಆಗುತ್ತೆ, ಇವ್ನು ಯಾರು ಅಂತ. 50,900.
ಎಲ್ಲ ಲೆಕ್ಕ ಹಾಕ್ಬಿಡುತ್ತಾ? ನೀವೇನ್ ಸಪ್ರೇಟ್ ಮಾಡಂಗೇ ಇಲ್ಲ. ಓ, ಪರವಾಗಿಲ್ಲ. 50,000 ಅದ್ರಲ್ಲಿ ಹತ್ತತ್ತು ರೂಪಾಯಿದು ಹಾಕುತ್ತಾ? ಯಾವ
ಹಳೆ ನೋಟ್ ಆಗಲ್ಲ, ಹಳೆ ನೋಟು ಇಲ್ಲ ಅಂದ್ರೆ ಸ್ವಲ್ಪ ಮೆತ್ತಗಾಗಿರೋದು, ಬೆಂಡ್ ಆಗಿರೋದು ಎಲ್ಲ ಇತ್ತು. ಇಷ್ಟು ಆಗಲ್ಲ ಯಾಕೆಂದ್ರೆ.
ಅರ್ಧರ್ಧ ಹಾಕಿ.
ರುಚಿತ್, ಅಣ್ಣನ್ ಮಾತಾಡ್ಸು.
ಅಣ್ಣನ್
ರುಚಿತ್, ಅಣ್ಣನ್ ಮಾತಾಡ್ಸು.
ಹಾಯ್ ಮಾಡು ಅಣ್ಣಂಗೆ. ಹಾಯ್ ಮಾಡು ಅಣ್ಣಂಗೆ. ಅಮ್ಮಂಗೆ ಹಾಯ್ ಮಾಡು, ಅಣ್ಣಂಗೆ ಹಾಯ್ ಮಾಡು, ಹಾಯ್ ಮಾಡು.
ಶೇಖನ್ ಕೊಡು ಅಣ್ಣಂಗೆ. ಶೇಖನ್, ಶೇಖನ್ ಕೊಡು, ಶೇಖನ್.
ಸೆಕೆಂಡ್ ಸೆಕೆಂಡ್ ये हाथ लो, ये हाथ लो, ये पकड़ो, ये पकड़ो. ವಿಡಿಯೋ ಮಾಡ್ತಾರೆ.
ಇದೇ ರಿಂಗ್ನ ನಾನು ಪರ್ಚೇಸ್ ಮಾಡಿದ್ದು ನನ್ನ ಹಸ್ಬೆಂಡ್ ಬರ್ಡೇಗೆ. ಸೊ ಬನ್ನಿ, ಡಿಸೈನ್ ತೋರಿಸ್ತೀನಿ. ಆ್ಯಂಡ್ ಈ ಡಿಸೈನ್ ನನ್ನ ಹಸ್ಬೆಂಡ್ ಹತ್ರ ಇರಲಿಲ್ಲ. ಲೈಕ್ ಅವರು ಯಾವಾಗಲೂ ಪ್ಲೇನ್ ಯೂಸ್ ಮಾಡ್ತಾಯಿದ್ರು. ಆ್ಯಂಡ್ ಈ ಥರ ಅವರು ಯೂಸ್ ಮಾಡಿರಲಿಲ್ಲ, ಲೈಕ್ ಆ್ಯಂಟಿಕ್ ಡಿಸೈನ್ ಇರೋವಂಥದ್ದು. ಸೊ ಹಾಗಾಗಿ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿದೆ.
ನನಗನ್ಸುತ್ತೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗ್ಬೋದು ಅಂತ. ಸೊ ನೀವೇನಂತೀರ? ಸೊ ನೋಡಿದ್ರಲ್ಲ, ಅವರು ನಮಗೆ ತುಂಬ ಬೇಕಾಗಿರೋರು ಆ್ಯಂಡ್ ತುಂಬ ವೆಲ್ ವಿಷರ್ ಅಂಕಲ್ ಅವರು. ನಾವೇನೇ ಜ್ಯುವೆಲ್ಸ್ ತೊಗೋಬೇಕು ಅಂದರೂ ಪಾಪ ಸಜೆಸ್ಟ್ ಮಾಡ್ತಾರೆ. ಆ್ಯಂಡ್ ಒಂಥರ ನಮಗೆ ಫ್ರೆಂಡ್ ಥರನೂ ಕೂಡ ತುಂಬ ಚೆನ್ನಾಗಿ ಸಜೆಸ್ಟ್ ಮಾಡ್ತಾರೆ, ಕೇರ್ ಮಾಡ್ತಾರೆ. ಸೊ ನನ್ನ ಹಸ್ಬೆಂಡ್ ಬರ್ಡೇಗೆ ನಾನು ಅವ್ರಿಗೆ ಹೇಳಿದ್ದೆ, ಒಂದು ರಿಂಗ್ ಬೇಕು, ಅದು ಇದೇ ಥರ ಇರಬೇಕು ಅಂತ ಹೇಳಿ ಮುಂಚೆನೇ ಅವ್ರಿಗೆ ಆರ್ಡ್ರ್ ಮಾಡಿದ್ದೆ, ತರಿಸಿಡಿ ನನಗೆ ಈ ಥರ ಬೇಕು ಅಂತ ಹೇಳಿ. ಸೊ 1 ವೀಕ್ ಹಿಂದೆಯೇ ನಾನು ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ. ಆ ವಿಡಿಯೋನ ಆ್ಯಡ್ ಮಾಡಿದ್ದೀನಿ. ಸೊ ಅದೇನೋ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ಬರ್ಡೇ ಅಂದರೆ ಮುಂಚೆಯಿಂದನೇ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ ಅವ್ರಿಗೆ ಸರ್ಪ್ರೈಸ್ ಮಾಡಬೇಕು ಅಂತ. ಅದು ಒಂಥರ ಖುಷಿ ಕೊಡುತ್ತೆ. ನಾವು ಯಾರನ್ನ ತುಂಬ ಇಷ್ಟಪಡ್ತೀವೋ ಅವ್ರಿಗೆ ಏನಾದರೂ ಒಂದು ಸರ್ಪ್ರೈಸ್ ಕೊಡಬೇಕು ಅಂದರೆ ಖುಷಿ ಇರುತ್ತೆ. ನನ್ನ ಮಗ ಆ ಸೈಡಲ್ಲಿ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ದೊಡ್ಡವನಾಗ್ಬಿಟ್ಟಿದ್ದಾನೆ ಫುಲ್ಲು, ತೀಟೆ ಮಾಡೋದೇ ಜಾಸ್ತಿ ಆಗಿಬಿಟ್ಟಿದೆ. ನಾವು ಮದುವೆ ಆಗಿದ್ದ ಮೊದಲನೇ ವರ್ಷ ನನ್ನ ಹಸ್ಬೆಂಡ್ಗೆ ಗೋಲ್ಡ್ ರಿಂಗ್ ಪ್ರೆಸೆಂಟ್ ಮಾಡಿದ್ದೆ. ಅವರಿಗೆ ಕ್ಲೂನೇ ಇರಲಿಲ್ಲ ನಾನು ಗೋಲ್ಡ್ ರಿಂಗ್ಸ್ ಪ್ರೆಸೆಂಟ್ ಮಾಡ್ತೀನಿ ಅಂತ. ಸೊ ಈ ಸಲನೂ ಅಷ್ಟೇ ಅವರಿಗೆ ಅದು ಒಂದು ಡಿಸೈನ್ ಹಾಕೋಬೇಕು ಅಂತ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಅದನ್ನು ಹುಡುಕಿ ಕೇಳಿದ್ದೆ, ಈ ಥರ ತರಿಸ್ಕೊಡ್ತೀರಾ ಅಂತ ಹೇಳಿ. ಸೊ ಸೇಮ್ ನನಗೆ ಸಿಕ್ಕಿದೆ. ಸೊ ನನ್ನ ಹಸ್ಬೆಂಡ್ಗೆ ಅದನ್ನು ಕೊಟ್ಟು ಸರ್ಪ್ರೈಸ್ ಮಾಡಬೇಕು. ಸೊ ನನ್ನ ಹಸ್ಬೆಂಡ್ಗೆ ಕಾರ್ ಒಳಗಡೆ ಬಲೂನ್ ಡೆಕೋರೇಟ್ ಮಾಡಿ ಸರ್ಪ್ರೈಸಿಂಗಾಗಿ ಗಿಫ್ಟ್ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಯಾಕೆಂದರೆ ಸುಮ್ಮನೆ ಡೆಕೋರ್ ಅದೆಲ್ಲ ಮಾಡಿ ದುಡ್ಡು ವೇಸ್ಟು. ಆ್ಯಂಡ್ ಅದನ್ನೆಲ್ಲ ಮಾಡಿದ್ರೂ 2 ನಿಮಿಷ ಫೋಟೋಸ್ ತೆಗಿತೀವಿ ಆ್ಯಂಡ್ ಅದನ್ನ ಎತ್ತಿ ಎಸಿತೀವಿ. ಅದ್ರ ಬದಲು ಸ್ವಲ್ಪ ಪ್ರಾಡಕ್ಟಿವ್ ಆಗಿ ಏನಾದರೂ ಯೋಚನೆ ಮಾಡೋಣ ಅಂತ ಹೇಳಿ ಜಸ್ಟ್ ಒಂದು 4 ಬಲೂನ್ಸ್ ಎಲ್ಲ ತೊಗೊಂಡು ಡೆಕೋರೇಟ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಾಗಾಗಿ ನನ್ನ ತಮ್ಮಂದಿರು ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಅಕ್ಕ ನೀನು ಆರಾಮಾಗಿ ಮಗು ನೋಡ್ಕೊಂಡಿರು, ನಾವು ಮಾಡ್ತೀವೆಲ್ಲ ಅಂತ ಹೇಳಿ ನನ್ನ ಕೈಲಿ ಒಂದು ಸ್ವಲ್ಪನೂ ಕೆಲಸ ಮಾಡಿಸ್ದೆ ನೀನು ವೀಡಿಯೋ ಮಾಡ್ಕೊಂಡು ಆರಾಮಾಗಿರಕ್ಕ, ಎಲ್ಲ ಕೆಲಸ ನಾವೇ ಮಾಡ್ತೀವಿ ಅಂತ ಹೇಳಿ 3 ಜನನೂ ಮಾಡ್ತಾಯಿದ್ದಾರೆ. ಆ್ಯಂಡ್ ಇವ್ರು 3 ಜನನೂ ನಮಗೆ ಹೆಂಗೆ ತಮ್ಮ ಅಂದರೆ ಇವರು ನಮ್ಮ ಏರಿಯಾದವರೇ. ಆ್ಯಂಡ್ ನಾವು ಅಂಗಡಿ ಮಾಡಿದ್ಮೇಲೆ ನಮಗೆ ಇನ್ನೂ ತುಂಬ ಕ್ಲೋಸ್ ಆದರು. ಆ್ಯಂಡ್ ತುಂಬ ಒಳ್ಳೆ ಹುಡುಗರು. ನನ್ನ ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಹಸ್ಬೆಂಡ್ಗೆ ಪಕ್ಕಾ ತಮ್ಮಂದಿರು ಇವರು. ಅಣ್ಣ ಹೇಳಿದ ಮಾತನ್ನ ಮೀರೋದಿಲ್ಲ. ಆ್ಯಂಡ್ ಇವರು ಅಷ್ಟೇ ಅಣ್ಣನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅವರು ಅಷ್ಟೇ ಇವ್ರು 3 ಜನಕ್ಕೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮಾತಾಡಿಸ್ತಾರೆ. ಸೊ ಹಾಗಾಗಿ ಅಕ್ಕ ನೀನೇನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿ ಒಂದು ಕೆಲಸ ಕೂಡ ನನ್ನ ಕೈಲಿ ಮಾಡಿಸಿಲ್ಲ. ನಾನು ಹಿಂಗೆ ಹಿಂಗೆ ಬೇಕು, ಹಿಂಗೆ ಹಿಂಗೆ ಮಾಡಬೇಕು ಅಂದರೆ ಹೋಗ್ತಾಯಿದ್ರು ತೊಗೊಬಂದು ಕೊಟ್ಬಿಟ್ಟು ನೀನು ಮಾಡಕ್ಕ ನಾನು ಸಪೋರ್ಟ್ ಮಾಡ್ತೀನಿ ಅಂದರು. I am so thankful to them. ನಾನು ಒಂದು ಸ್ವಲ್ಪನೂ ರಿಸ್ಕ್ ಇಲ್ದಂಗೆ ನನಗೆ ಕೆಲಸ ಮಾಡಿಕೊಟ್ರು. ಎಲ್ಲನೂ ಅವರೇ ಡೆಕೋರೇಟ್ ಮಾಡಿದ್ದು.
ಫೈನಲ್ ಔಟ್ಪುಟ್ ಕೂಡ ತೋರಿಸ್ತೀನಿ. ಕಾರಲ್ಲಿ ಎಷ್ಟು ಚೆನ್ನಾಗಿ ಐಡಿಯಾ ಮಾಡಿ ಡೆಕೋರ್ ಮಾಡಿದ ನನ್ನ ತಮ್ಮ ಅಂತ.
ಮುಂದಕ್ಕೆ ಹೋಗು.
ಮುಂದಕ್ಕೆ ಹೋಗಿ ಹಿಂದೆ ಬರೋ ಮಚ್ಚ.
ಫುಲ್ಲು ಮುಂದಕ್ಕೆ ಹೊಡೆದ್ಬಿಡು, ಸೀದಾ ಸ್ಪೀಡಾಗಿ ಎತ್ತಿ ಎಳೆದ್ಬಿಡು.
ಏಯ್, ಮುಂದೆ ಡಿಯೋ ಡಿಯೋ.
ಬ್ರೇಕ್ ಮೆಂಟ್ ಕೊಟ್ಬಿಡೋದೆ ಕಸೆ ಅಂತ.
ನಿಮಗೆ ಲೈಟ್ ಒಂದು ಆನ್ ಮಾಡಿಲ್ಲ ಅಷ್ಟೇ.
ಕ್ರಿಸ್ಮಸ್ ತಾತ.
ಕೇಳಿ ಇಲ್ಲಿ ನೋಡಿ ಇಲ್ಲಿ.
ಗಡ್ಡ ಗಿಡ್ಡ ಬೆಳ್ದಿಲ್ಲ ಅಷ್ಟೇ ಬೆಳ್ಳಗೆ.
ಏ ಬಿಡು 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 ಬಿಡು, ಸಾಕು ಬಿಡು. ಶಾಂತ, ಓ ಸಾಕು.
ಸಾಕು ಸಾಕು.
ಏ ಯೂಟ್ಯೂಬರ್ ಹಾಕು. ಇಲ್ಲಿ ಬಂದು ಡಿಕ್ಕಿ ತೆಗಿ ಬಾಕ. ನಾನು ಶಾಂತ ತಾತ ಆಗಿದ್ದೀನಿ ಇಲ್ಲಿ. ತೆಗಿಯಕ್ಕ ಇಲ್ಲಿ ಡಿಕ್ಕಿ ತೆಗಿಯಕ್ಕ. ಹಾ, ಮೇಲೆ ಎತ್ರಿ.
ಅಯ್ಯೋ, ಒಳ್ಳೆ ಪ್ಲೇಸ್ ಇಟ್ಟವ್ರೆ ಅಣ್ಣ. ಅಕ್ಕ ಬಾಸ ಬಾಸ್.
ಸೂಪರ್ ಆಗೈತಲ್ಲ ಹಂಗೆ. ಬಿಡು, ಅಕ್ಕ ಫೋಟೋ ತಗೊಳ್ಳಿ ಇವಾಗ. ಖಾಲಿ ಬಿಡು.
ಫೋಟೋ ಅಲ್ವಾ, ವಿಡಿಯೋ ಮಾಡ್ತಾರದು ಬರೋ.
ಊದಪ್ಪ ಊದಪ್ಪ ನೀಟಾಗಿ.
ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ನನ್ನ ತಮ್ಮಂದಿರು.
ಅಕ್ಕ, ಏ ಅಕ್ಕ, ಎಲ್ಲಿ?
ಬಿದೋಯ್ತು ಬಿದೋಯ್ತು ಗಣಿ, ಅಲ್ಲಿ ಅಲ್ಲಿ ಬಿದೋಯ್ತದು.
ನಾವು ಮನೆಗೆ ಬಂದು ಡೆಕೋರ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ನನ್ನ ಹಸ್ಬೆಂಡಿಗೆ ಕ್ಲೂನೇ ಇಲ್ಲ, ಯಾಕಂದರೆ ಅವರು ಅಂಗಡೀಲಿದ್ದರು. ಸೊ ಅವ್ರು ಕ್ಲೋಸ್ ಮಾಡ್ಕೊಂಡು ಬರೋಕ್ಕೆ 10:30 11 ಗಂಟೆ ಆಗುತ್ತೆ. ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ.
ನನ್ನ ಗಾಡಿ ವಿಷಯದಲ್ಲಿ ಮಾತ್ರ ಆಟ ಆಡ್ಬಿಡಿ.
ಸಾಬಸ್ತ ಇವನು,
ಸಮಸ್ತ ಇವನ್ ಬ್ಯಾಚುಲರ್ ಅಸ್ತ.
ಇವನ್ ದೊಡ್ಡ ಸಾಬಸ್ತ ಇವನು.
ಕುಳ್ಳಿ ಗಡಿನೇ ಅಲ್ಲ ಅದು.
ನಾ ಬೆಳಗಿನ ಜಾವ ಇರ್ತೀನಿ ನನ್ಗಂತ.
ಮಿನಿಮಮ್ 2 ಲೀಟ್ರ್ ಹೋಗಿಲ್ಲ ಅಂದ್ರೆ ಫುಲ್ ಟೆನ್ಷನ್ ಅವನಿಗೆ.
ಪಾಂಡೆ 2 ಹೋಗಿಲ್ಲ ಅಂದ್ರೆ.
ದಿನಕ್ಕೆ ಎಷ್ಟು ಲೀಟ್ರ್ ಕುಡಿತೀಯ ಫಾಂಟ?
ಏ ಬಿಡು.
ಹಾ, ದಿನಕ್ಕೆ ಎಷ್ಟು ಲೀಟ್ರ್ ಕುಡಿತೀಯ?
ಮಾತಾಡ್ತಿಲ್ಲ, ಕ್ಯಾಮ್ರಾ ಮಾತಾಡ್ತಿಲ್ಲ ಫೋನು.
ಕಮ್ಮಿ ಕುಡಿತೀನಿ ಅಂತ.
ಲೇ, ಅದು ಹೊಡೆದೋಗುತ್ತೆ.
ಅದು ಹೊಡೆದಲ್ಲ. ಎಷ್ಟಣ್ಣ ಇದು?
ಹೊಡೆದೋದ್ರೆ ನೀನೇ ತರಬೇಕು. ಹಾ, 3,000.
2,500ನ 2,000 ಕೊಡಿಸ್ತೀನಿ.
ಸರಿ, ಅಲ್ಲಿ ಬ್ಯಾಲೆನ್ಸ್ ಕೊಡು. ಓ, ಆಗೋದ ಖುಷಿ. ನಂಗೊಂದ್ ಸ್ವಲ್ಪ ಕೊಡಪ್ಪ, ಅವ್ನು ಲೋಟಕ್ಕೆ ಹಾಕೊಂಡು
ಲೋಟ ಕೊಡ್ರಿ ಆಂಟಿ.
ಲೋಟ ಅಂದ್ರೆ ಇದಲ್ಲ ಕಣೋ, ಮುಚ್ಚೋ ಕ್ಯಾಪು.
ಒಂದ್ ಚೂರು ಕೊಡು ಸಾಕು.
ಏಯ್, ಮುಚ್ಚೋ ಕ್ಯಾಪು.
ಏಯ್
ಏ, ಅದ್ರಲ್ಲಿ ಇವನು ಕೊಡ ಸಾಕ್ಲಿ, ಇವನ್ಗ ಸಾಕು.
ಕುಳ್ಳಿಗೆ ಸ್ವಲ್ಪ ಕೊಡು.
ಕೊಳ್ಳಿ, ಓಲ್ಡ್ ಮಂಕ್ ಅಲ್ಲ ಇದು, ನೀಟಾಗಿ ಕುಡಿ.
ಏ, ನಿನ್ಗಿಕ್ಕೊಳ, ಅಷ್ಟೊಂದ್ ಬೇಡ, ಅಷ್ಟೊಂದ್ ಬೇಡ, ನಿನ್ಗಿಕ್ಕೊಳ.
ಏ ಇಷ್ಟೊಂದೇಕು
ಸಾಕು ನಮ್ಗೆ.
ಅಯ್ಯೋ,
ತಗೊಳ್ರಿ ಎಲ್ರು, ನಿಂಗ್ ಬೇಕಾ?
ಕ್ವಾರ್ಟರ್ ಸಿಕ್ಕಿ ಆಗಲ್ವಲ್ಲ ಅದು.
ನೀನೊಂಚೂರು ಎತ್ಕೊಂಡು ಕುಡಿದ್ಬಿಟ್ಟು ಅವನಿಗೊಂಚೂರು ಕೊಡು.
ಇಲ್ಲ.
ಏ, ನಾಚಿಕೆ ಪಡ್ತಾರೆ. ಇಲ್ಲಿ ಯಾರನ್ನ ವಯಸ್ಸು ಹುಡುಗಿಲ್ಲ ನಿನ್ ಮದುವೆ ಮಾಡಕ್ಕೆ.
ಈ ಅಣ್ಣ ಅಂಗಡಿಲೇ ಒಂಥರ ಆಡ್ತದೆ, ಮನೇಲೇ ಒಂಥರ ಆಡ್ತದೆ ಅಲ್ವಾ ಅಕ್ಕ? ಅಂಗಡಿಲಿ ಏನು ಮಾತಾಡಲ್ಲ, ಪಿಚ್ಚ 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 ಅಂತ ಇರ್ತದೆ. ಇಲ್ಲಿ ಮಾತ್ರ ಓ, ಯಾವ ವಯಸ್ಸು ಹುಡುಗಿ ಕೊಡಲ್ಲ ನಿಂಗೆ, ಹಂಗೆ ಹಿಂಗೆ ಅಂತ. ಏನ್ ಫಾಂಟ ಎಷ್ಟ್ ಲೀಟರ್ ಕುಡಿತ್ಯಾ, ಹಂಗೆ ಹಿಂಗೆ.
ರಸ್ಕೆ ಹೋಯ್ತು.
ಡವ್ವೆಲ್ಲ ಬೇಡ, ಡವ್ವು.
ಹೇಳಿಲ್ವಾ ಅವನ್ಗೆ ಹೊಟ್ಟೆಗೆ ಏನಾದ್ರು ಹೋದ್ರೆ ಆಕ್ಟಿವ್ ಆಯ್ತಾನೆ, ಇಲ್ಲಾಂದ್ರೆ ಡಲ್ ಆಗಿರೋ ಮೂದೇವಿ ತರ ಹಿಂಗ್ ಇರ್ತಾನೆ. ಅಣ್ಣ, ತಲೆಯಲ್ಲಿ
ಅಂಗಡಿಲಾದ್ರೆ ನಮ್ ನೋಡ್ರೆ ಸಾಕು.
ಫಸ್ಟ್ ಕ್ಲಿಯರ್ ಮಾಡ್ರು. ಫಸ್ಟ್
ಇವತ್ತು ಹಂಗೆ
ಅದಾದ್ಮೇಲೆ ಒಂದ್ ಡೈಲಾಗು, ಅಂಗಡಿಗೆ ಐಟಮ್ ಹಾಕ್ಬೇಕು.
ಫಸ್ಟ್ ಸಲ ಕ್ಲಿಯರ್ ಮಾಡ್ರಿ.
ಕಾಸಿಲ್ಲ.
ಅವನ ಯಾರೋ ಕೂಲಿ ಕೇಳ್ದ, ಕೂಲಿ ಬಂದ್ ಕೇಳ್ದ, ಅವ್ನು ಕೂಲಿ ಇಟ್ಟಿಲ್ಲ, ತರಬೇಕು ಫಸ್ಟ್.
ಅಮೆರಿಕನ್ ಕೊಡ್ರಿ.
ಕುಡಿದ್ಬಿಟ್ಟು ನೀವಂಚೂರು ಎತ್ಕೊಂಡು ಕುಡಿದ್ಬಿಟ್ಟು ಅವ್ನಿಗೆ ಕೊಡು ಪಾಪ.
ಏ ಶಿಷ್ಯ, ನೀನೇ ಕುಡಿದ್ಬಿಟ್ಟು ಕದಿನ ಶಿಷ್ಯ ಅಂತೆ.
ಅಂಗಡಿಲಿ ಸ್ಟ್ರಿಕ್ಟ್ ಆಗಿರ್ಬೇಕು, ಮನೇಲಿ ಫುಲ್ ಜಾಲಿ ಆಗಿರ್ಬೇಕು.
ಫನ್ನ ಇರ್ಬೇಕು. ಅದೇ ಫನ್ನಲ್ಲಿ ಅಂಗಡಿಲೇ ಮಾಡ್ರಿ, ಇನ್ನೂ
ಅಂಗಡಿಲಿ ಮಾಡ್ಬಿಟ್ರೆ ನನ್ ಮಕ್ಳ ನೀವು ಅಂಗಡಿಲಿ ತಲೆ ಮೇಲೆ ಕುತ್ಕೊಬಿಡ್ತೀರಿ.
ಆಮೇಲೆ ಇವಾಗ 300 ರೂಪಾಯಿ ಸಲಗೆ ನೆಕ್ಸ್ಟ್ 3000 ರೂಪಾಯಿ ಹೋಗಿದೆ.
ಇಲ್ಲೇ ಡುಮ್ ಡುಮ್ ಬಂದ್ಬಿಟ್ರೆ ಏ ತಗೋ, ನಾನು ವಿಡಿಯೋ ಮಾಡಿ ಪಟಾಕಿದು.
ಇಟ್ಕೋ ಬಾಟ್ಲು.
ಏ, ನೀನು ನಿಂತ್ಕೊಂಡು ಮಾಡ. ಇಲ್ಲ ಬಿಡ, ಇಲ್ಲ ಬಿಡ, ನಾನು ನೋಡ್ತಿಲ್ಲ ಬಿಡು, ಅಣ್ಣ ಇಲ್ಲ ಅಲ್ಲಿ. ಏ, ಕೇಕ್ ಈಗಲ್ವೋ, ಕೇಕ್ ಆಮೇಲೆ ಇಕ್ಕಣ ಬಿಡ, ಹೋಗ್ಲಿ ಹೋಗ್ಲಿ.
ಹೇಳ್ದೆ ನಾನು ಆಟೋ ಹೋಗಿ ಪಾಠ ಆಗ್ಬಿಟ್ಟಿರ್ತದೆ ಅಂತ. ನಾನು ಹೇಳ್ದೆ ಬೇಸ್ ಯಾಕೆ ಆಗ್ತೀನಿ.
ಏನಾಗಲ್ಲ ಬಿಡ, ಚೆನ್ನಾಗಿದೆ ಬಿಡ ಹಿಂಗೆ.
ಅದ್ಮೇಲೆ ಹಾಕು. ಇಲ್ಲ ಇಲ್ಲ ಇಲ್ಲ, ಜಾತ್ರೆ ಮಾಡ್ಬೇಡ ಮಚ್ಚಿ.
ಬಿಡು ಬಿಡು, ಚೆನ್ನಾಗಿದೆ.
ಆಂಟಿ ಕೇಕ್ ಇವಾಗ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಫುಲ್ ಬಾ ಮಚ್ಚಿ. ಈ ಸೈಡ್ ಬಾ, ಈ ಸೈಡ್ ಬಾ, ಈ ಸೈಡ್ ಬಾ.
ಇದು ಸಕ್ಕತ್ತಾಗಿದೆ. ಎಕ್ಸಲೆಂಟ್. ಏನೋ ಮಾಡಿದ್ಯಲ್ಲ ಚಿನ್ನ?
ಏಯ್, ನಾನು ಹೊಡಿತೀನಿ.
ನಾನು ಹೊಡೆಯಲ್ಲ ಕಣೋ, ಇಟ್ಕೊಂಡಿದ್ದೀನಿ.
ಅಕ್ಕ, ಮುಂದೆ ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ಹಂಗೆ ನೋಡಿ.
ನೋಡ್ತಾ ಇದೀವಿ, ನೋಡ್ತಾ ಇದೀವಿ.
ಸೈಡ್ ಬಾ. ಅಲ್ಲೇನೋ ಗಿಫ್ಟ್ ಐತೆ, ತಗೊಳ್ಳೋಣ.
ನಾನು ಕೊಡೋದು.
ಇಲ್ಲಿ ಇಲ್ಲಿ.
ಲೆಟರ್ ಕೊಡಿಲಿ.
ಡ್ಯಾಡಿಗೆ gift.
ಇಲ್ಲಿ.
Happy birthday daddy.
ಲೇ ರುಚಿ, ಇಲ್ಲಿ ನೋಡಿಲ್ಲಿ.
Thank you, thank you.
ಮಚ್ಚಿ, ಫೋಟೋ ಇದೆಯಾ ನಿಂದು?
ನಂದ್ರಲ್ಲಿ ಚಾರ್ಜರ್ ಇಲ್ಲ ಶಿಷ್ಯ, ಅವನು ಹಂಗೆ ಹಿಡ್ಕೊಂಡು ಇರೋ.
ಅಣ್ಣನ ಫೋನ್ ತಗೊಳ್ರಿ, ಐಫೋನ್.
ಅಣ್ಣನ ಫೋನ್ ಇರ್ಲಿಲ್ವಾ?
ವಾವ್.
ಈ ಚಪ್ಪಲಿ ಹೊಡಿಯು, ಚಪ್ಪಲಿ ಹೊಡಿಯು.
ಈ ಬೆರಳಿಗೆ.
ಅಯ್ಯೋ, ಹಚ್ಚೋ ಪಟಾಕಿ ಹಚ್ಚೋ ಈಗ. ಏಯ್ ತಡಿಯಕ್ಕ, ಕೇಕ್ ತಗೊಂಬಂದಿಡ್ರಕ್ಕ.
ಲೈಟಿಗೆ ಚೆನ್ನಾಗಿ.
ಕಟ್ಟಾಗೋಯ್ತು.
ನಾವು ಪಟಾಕಿ ನೋಡ್ತಾ ಇದೀವಿ. Birthday.
ಹಾ, ಉಫ್ಫನ್ರಿ ಅಣ್ಣ, ಇವಾಗ ಬೇಗ ಟಕ್ಕ ನಂಗೆ ಉಫ್ಫನ್ರಿ.
ಬಿಡಾಯ್ತು.
ಹೋಗ್ಬಿಡಿ.
ನೀನ್ ನಮ್ ತಲೆ ಮೇಲೆ ಬೀಳ್ತಾ ಇದೆಯಲ್ಲ.
ಏ ಟುಸ್ಸ ಬಿಡಿದ್ದು.
ಒಂದಾರು ಮಾಡೋಣ, ಒಂದಾರು ಮಾಡೋಣ ನೀವು.
ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳಿ ವಿಡಿಯೋನ ನಾನು ಮ್ಯೂಟ್ ಮಾಡಿದ್ದೀನಿ ಮಧ್ಯದಲ್ಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ.
ನಾನು ಅಂದ್ಕೊಂಡಿದ್ದ ಥರ ನನ್ನ ಹಸ್ಬೆಂಡ್ ಬರ್ಡೇನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ನಮ್ಮ ಮನೆಯವರು ಕೂಡ ತುಂಬ ಖುಷಿಪಟ್ಟರು. ಸೆಲೆಬ್ರೇಷನ್ ಎಲ್ಲ ಮಾಡಿ ನಾವು ಹಾಗೆ ಕಾರ್ ಎತ್ಕೊಂಡು ಬಂದ್ಬಿಟ್ವಿ. ಊಟ ಏನಾದರೂ ಮಾಡೋಣ ಅಂತ ಹೇಳಿ ಯಾರೂ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಒಂದು ರೆಸ್ಟೋರೆಂಟಿಗೆ ಬಂದ್ವಿ, ಊಟ ಮಾಡ್ಕೊಂಡು ಹೋಗೋಣ ಮನೆಗೆ ಅಂತ ಹೇಳಿ. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ, ಬಾಯಿ ತುಂಬ ಮಾತಾಡಿ ಖುಷಿನ ಹಂಚ್ಕೊಂಡ್ವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತು ನನ್ನ ಹಸ್ಬೆಂಡ್ ಬರ್ಡೇ. ಆ್ಯಂಡ್ ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನಾಳಿನ ವ್ಲಾಗಲ್ಲಿ ನಾನು ನನ್ನ ಹಸ್ಬೆಂಡ್ ಬರ್ಡೇ ಸ್ಪೆಷಲ್ ಆಗಿ ನಾವು ಟೆಂಪಲ್ಗೆ ಹೋಗಿದ್ವಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಬರ್ಡೇ ದಿನ ನಾವೇನೇನು ಮಾಡಿದ್ವಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಹೀಗಾಗಿತ್ತು. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you everyone ನನ್ನ ಹಸ್ಬೆಂಡ್ಗೆ ವಿಶ್ ಮಾಡಿದ್ದಕ್ಕೆ ಆ್ಯಂಡ್ ನಿಮ್ಮ ಪ್ರೀತಿನ ತೋರಿಸಿದ್ದಕ್ಕೆ. ಎಸ್ಪೆಷಲಿ ನನ್ನ ತಮ್ಮಂದಿರಿಗೆ ತುಂಬ thanks, ಯಾಕಂದರೆ ಕೆಲಸ ಎಲ್ಲ ಇದ್ದರೂ ಅದನ್ನು ಬಿಟ್ಬಿಟ್ಟು ಬಂದು ನನಗೋಸ್ಕರ ಟೈಮ್ ಕೊಟ್ಟು ಮಾಡ್ಕೊಂಡು ಕೊಟ್ಟರು ನನ್ನ ತಮ್ಮಂದಿರು. ಸೊ ಸಖತ್ ಖುಷಿ ಇದೆ. ಆ್ಯಂಡ್ ಎಸ್, ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.